ಓಕೆ ಗೈಸ್, ಹಬ್ಬಕ್ಕೆ ಶಾಪಿಂಗು, ಹಬ್ಬಕ್ಕೆ ಬಟ್ಟೆಗಳು ಏನೇನು ಯಾವ್ದು ಅಂತ ತೋರಿಸ್ತೀನಿ ನೋಡಿ. ಸರಿ ಬಾಚರಿ, ನೀನು ತೋರಿಸು. ಸರಿ, ನಾವು ಚರಿದು ಇದು ಹಾಕಿಲ್ಲ ಒಂದ್ಸಲನು, ಸೊ ಇದನ್ನೇ ಹಾಕ್ತೀವಿ. ಯಾವುದು ಅದೇನು ಪ್ಯಾಂಟ ಹೆಂಗೆ? ಹಾಂ, ಇದು ತೋರಿಸ್ತಾಳೆ. ಅದು ಪ್ಯಾಂಟಾ? ಅದು ಪ್ಯಾಂಟು, ಇದು ಟಾಪು. ಇನ್ನೊಂದು ಜೀನ್ಸ್ ಪ್ಯಾಂಟ್ ಎಲ್ಲ ಇಟ್ಟು ಬಂದು ನಾನು. ಅಯ್ಯೋ, ಆ ಕೆಂಡೆ ತೋರಿಸ್ತವಳೆ ಕಣಮ್ಮ, ಅಲ್ಲೋಡಮ್ಮ ಅವಳು.
ಹಾಕೊಂಡೆ ತೋರ್ಬೇಕು.
ಆ ಕಂಡೆ ತೋರಿಸ್ಬೇಕಂತೆ. ಓಕೆ ಗೈಸ್, ಅವಳು ಆ ಕಂಡು ತೋರಿಸ್ಲಿ.
ಎಲ್ಲ.
ನೆಕ್ಸ್ಟ್ ಇವಾಗ ಅಡೆ ಹೊಲಿಯೋಕ್ಕೆ, ಹಬ್ಬಕ್ಕೆ ಸೀರೆ ಉಡ್ಕೊಳಕ್ಕೆ ಅಂತ ಅಡೆ ಹೊಲಿಯಕ್ಕೆ ಕೊಡೋಕೆ ಹೋಗ್ಬೇಕು. ಎಷ್ಟು ಸೀರೆ ಅಂತ ತೋರಿಸ್ತೀನಿ. ಇದೊಂದು ಸೀರೆ, ಇದು ನಮ್ಮ ಅಮ್ಮನ ಸೀರೆ, ನನ್ನ ಯಾವ ಇಲ್ಲ. ಇದೊಂದು ಸೀರೆ ಇವಾಗ ಅಡೆ ಹೊಲಿಯಕ್ಕೆ ಕೊಡಬೇಕು. ನಮ್ಮ ಅಮ್ಮ ಯಾವ ಸೀರೆ ಉಡ್ಕೋತೀವಮ್ಮ ಹಬ್ಬಕ್ಕೆ? ಇಷ್ಟೊಂದು ಅಡೆ ಹೊಲಿಸ್ತಾ ಇದೆಯಲ್ಲ, ಅಷ್ಟೊಂದು ಹೊಲ್ಸಿಡ್ತಾ ಇದೆಯಲ್ಲ. ಆಮೇಲೆ ಇದೊಂದು ಸೀರೆ ಚೆನ್ನಾಗಿದೆಯಾ, ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ, ಯಾವ ಸೀರೆ ಇಷ್ಟ ಆಯಿತು ಅಂತ.
ಅಮ್ಮ ನೋಡು ಇಲ್ಲಿ.
ಓ, ಒಂದಕ್ಕೆ ಯಾಕೈತಲ್ಲಮ್ಮ.
ಎರಡು ಕೈ ಕಿತ್ತಾರೆ, ಒಂದು ಕೈ ಕಿತ್ತಾರೆ.
ಅಲ್ಲ, ಅವಳು ಒಂದ್ ಕಾಲಿಗೆ ಹಾಕಿ ಹಿಡಿದ್ರು ಸೊಂಟ ನೋಡಲ್ಲಿ ಬಿದ್ದೋಯ್ತೈತೆ, ಇನ್ ಯಾವ ರೇಂಜಿಗೆ ಅವಳೆ ಅಂತ. ಓಕೆ ಗೈಸ್, ಇದೊಂದು ಸೀರೆ ನೋಡಿ, ಇದೊಂದು ಸೀರೆ. ನೆಕ್ಸ್ಟ್ ಈ ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ.
ನೀತಿ ಹಾಕ್ಬೇಕು.
ಇದೊಂದು ಸೀರೆ, ಇದು ಚೆಕ್ಸ್ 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 ಬರುತ್ತೆ, ಕಾಣಿಸ್ತಿದ್ಯಾ ನೀಟಾಗಿ?
ಅಯ್ಯೋ, ಯಾರ ಬಿಟ್ಬಿಟ್ಟೆ ಅಮ್ಮ, ಯಾರ ಬಿಟ್ಬಿಟ್ಟೆ ಅಮ್ಮ.
ಈ ಥರ ಸೀರೆ ಇದು. ಇದು ಎಲ್ಲ ಅಮ್ಮಂದೇನೆ. ಇವಾಗ ಹಬ್ಬಕ್ಕೆ ಹೊಲಿಸ್ತಾ ಇರೋದು. ಹಬ್ಬದ ಈ ಸೀರೆ ಉಟ್ಕೊಳಮ್ಮ, ಚೆನ್ನಾಗೈತೆ, ಏನಾಗಲ್ಲ. ಇಟ್ಟು ಏನಮ್ಮ ಮಾಡ್ತೀಯ ನೋಡು, ಸ್ಮೂತಾಗಿ ಹೋಯ್ತಿ ಸೀರೆ ಮುಟ್ ನೋಡು.
ಎಲ್ಗಾರ ಹೋಗಿ ಸುತ್ತ.
ಎಲ್ಲಿ ಹೋಗ್ಬೇಕು ಹುಡ್ಕ, ಇಲ್ಲ ನೋಡಿ ಯಾವ ಸೀರೆ ಉಟ್ಕೋತಿ ಎಲ್ಲ ಹೊಲಿಸ್ಕೊಬತ್ತೀನಿ. ಆಮೇಲೆ ಇದೊಂದು, ಆಮೇಲೆ ಈ ಸೀರೆ ಒಂದು, ಇದು ಸೀರೆ, ಇದು ಪಲ್ಲು, ಸೆರಗು, ಸೆರಗು ಗ್ರ್ಯಾಂಡಾಗಿ ಬಂದೈತೆ. ಸೀರೆ ಈ ಥರ ನೋಡಿ, ಇದು ಸೀರೆ. ಎಷ್ಟು ಸೀರೆ ಇದಾವಮ್ಮ? ಮೂರು, ಇದೊಂದು ನಾಲ್ಕು. ಅಲ್ಲ, ಅವು ಅವು ಕೊಡು.
ಊಟ ಮಾಡ್ತಿದ್ದೀನಿ.
ಅಲ್ಲಿ ಗ್ರೀನ್ ಕಲರು, ಅಲ್ಲಿ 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 ಹೊಲಿಯಕ್ಕೆ ಇಟ್ಟಿದ್ದೀನಲ್ಲ, ರೆಡ್ ಕಲರು ಗ್ರೀನ್ ಕಲರು, ಅದಕ್ಕೊಂದು ಅಳತೆ ಬ್ಲೌಸ್ ಕೊಡು. ಇದೊಂದು ಸೀರೆ, ಇದು ಅಮ್ಮ ಸಖತ್ ಇಷ್ಟ ಆಯಿತು, ಸೊ ಹಂಗಾಗಿ ಅಮ್ಮ ಹೊಲಿಸ್ತೀವಿ.
ಯಾವ ಅದೇ ಇದೊಂದು ಒಲೆ ಕೊಡ್ಬೇಕು.
ಚೆನ್ನಾಗಿದೆ ಸೀರೆ, ಮಧು ಕೊಟ್ಟಿದ್ದ ಸೀರೆ ಇದು, ಚೆನ್ನಾಗಿ ಕಾಣಿಸ್ತೈತೆ, ಚೆನ್ನಾಗಿದೆ. ಇದೊಂದು ಸೀರೆ,
ತಂಗಿಯರ ಐತಿ ಒಂಚೂರು ಪರವಾಗಿಲ್ಲ.
ಇದೊಂದು ಬ್ಲೌಸ್. ಆಮೇಲೆ ಅದೊಂದು ಸೀರೆ ಕೊಡು. ಇದು ಮನೆ ಹತ್ರ ಉಡ್ಕೊಳೋ ಸೀರೆ ಬಿಡು ಸಾಕು. ಇದು ಅಡೆ ಹೊಲ್ಸಿರ್ಲಿಲ್ಲ, ಇದೊಂದು ಮನೆ ಹತ್ರ ಉಡ್ಕೊಳೋ ಸೀರೆ, ಇದೊಂದು ಹೊಲ್ಸ್ಕೊಬರ್ಬೇಕು. ಇದೊಂದು ಸೀರೆ
ಅಯ್ಯೋ,
ಇದು
ಇಷ್ಟು ಸೇಮ್. ಇದು ಎಷ್ಟು? ಎರಡು ಸೀರೆ,
ಅತ್ಲಾಗ ಅಲ್ಲೇ ಹೊಲ್ಸ್ಕೊಬಾ.
ಮೂರು ಸೀರೆ, ನಾಲ್ಕು ಸೀರೆ, ಐದು ಸೀರೆ, ಆರು, ಏಳು ಸೀರೆ ಇದಾವೆ ಕಣಮ್ಮ.
ಬಿರ್ಲಿ ಬಾರ, ಬಿರ್ಲಿ.
ಇದು ಬೇಡ ಈಗ ತರಕಾರಿ ಬೆಳೆದಿದ್ರೆ ತಗೋಗ ಆಗುತ್ತೆ ಎಲ್ಲ ತರಕಾರಿ.
ಯಾವ್ದೋ ಒಂದು
ಒಟ್ಟು 7 ಸೀರೆ ಇದಾವೆ ಗೈಸ್. ಶಾಪಿಂಗ್ ಹಬ್ಬಕ್ಕೆ 7 ಸೀರೆ.
ಬೇಡ
ಹಾಂ, ಓಕೆ, ಇಷ್ಟ ಆಯಿತು.
ತರಕಾರಿ
ಅಂಕಲ್, ಬೆಂಡೆಕಾಯಿ ಇದೈತಾ?
ಏನವ?
ಆಗ್ಲಕಾಯಿ ತಗೋಗಪ್ಪ.
ಹಾಲ್ಕಾಯಿ ಇದ್ದಾವ, ಹಾಲ್ಕಾಯಿ ಐತೆ, ಹೀರೆಕಾಯಿ ಐತೆ, ಬೆಂಡೆಕಾಯಿ ಐತೆ.
ಹೆಂಗಿ ನೋಡಿ, ತಗೋಗಮ್ಮ, ತಗೋಗು. ಇಲ್ವನಮ್ಮ? ಇದೊಂದು ಟಾಪ್ ಹಬ್ಬಕ್ಕೆ, ಇದೊಂದು ಟಾಪ್ ತಗೊಂಡಿದ್ದು, ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. ಚೆನ್ನಾಗಿದೆಯಾ ಹಬ್ಬಕ್ಕೆ? ಇದೊಂದು ಟಾಪು, ಈ ಸೀರೆ ಜೊತೆಗೆ ಇದೊಂದು ಟಾಪು.
ಈಗ ಬರೋಕೆ ನೆಟ್ಟಿಗೆ.
ಬಂದ್ರ ಎಲ್ಲ ಕಣವ, ಮೈ ಹುಷಾರಲ್ಲ ಬಂದ್ರ.
ಆಮೇಲೆ ಇದೊಂದು ಡ್ರೆಸ್ಸು, ಇದು ಪ್ಯಾಂಟು,
ಸೊಪ್ಪಿಗೆ ಸೊಪ್ಪಿಗೆ ಸೊಪ್ಪು
2 ಪೀಸ್ ಡ್ರೆಸ್ ಇದು. ಇದೊಂದು ಪ್ಯಾಂಟು.
ಬೇಕಾ?
ಆಮೇಲೆ ಟ್ಯಾಗೆ ತೆಗ್ದಿಲ್ಲ ನೋಡಿ.
ಕ್ಯಾರೆಟ್
ಇದೊಂದು ಟಾಪ್ ಚೆನ್ನಾಗಿದೆಯಾ ಹಬ್ಬಕ್ಕೆ? ಆಮೇಲೆ ಇನ್ನೊಂದು ಡ್ರೆಸ್ ಅದು ಹಾಕೊಂಡಿಲ್ಲ, ಅದನ್ನು ತೋರ್ಸೋಣ ಅನ್ಕೊಂಡೆ, ಬ್ಯಾಗಲ್ಲಿ ಇಟ್ಬಿಟ್ಟಿದ್ದೀನಿ. ಹಬ್ಬದ ದಿವಸ ಹಾಕೋಣ, ಅದನ್ನೇ ಪ್ಲ್ಯಾನ್ ಇರೋದು. ಇವೆರಡರಲ್ಲಿ ಇದಕ್ಕೆ ಹಾಕತ್ತೀವಿ.
ಬೆಂಡೆಕಾಯಿ ಬೇಡವಾ?
ಒಂದು ಹಾಸನಾಂಬ ಟೆಂಪಲ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ, ಅವಾಗ ಒಂದು ಹಾಕತ್ತೀನಿ, ಮತ್ತು ಹಬ್ಬದ ದಿವಸ ಒಂದು ಹಾಕತ್ತೀನಿ.
ಇದು ಬೆಂಡೆಕಾಯಿ,
ಬೆಂಡೆಕಾಯಿ
ಹಬ್ಬದ ಬೆಳಗ್ಗೆ ಮಟನ್ ಅಲ್ವಾ, ಮಟನ್ಗೊಂದು ಹಾಕತ್ತೀನಿ.
ಬೆಂಡೆಕಾಯಿ ಇದು ಒಳ್ಳೆ ಪಲ್ಯಕ್ಕೆ.
ಅಲ್ಲೊಂದು ಹೊಸ ಡ್ರೆಸ್ ಇದೆ ಗೈಸ್, ಅದು ಸೆಟ್, 3 ಪೀಸ್ ಸೆಟ್ ಅದು.
ಅವ ಬೆಂಡೆಕಾಯಿ ಬೇಕನವ?
ನಮ್ಮ ಅಮ್ಮಗೆ ಏನು ಬೇಕು ಕೊಡಿ ಅದನ್ನು.
ಚೆನ್ನಾಗಿದೆ ನೋಡಿ, ನಾಟಿ ಬೆಂಡೆ ಇದು.
3 ಪೀಸ್ ಸೆಟ್ಟು ಅದು.
ಇದ್ರ ಬೆಂಡೆ ಅಲ್ಲ, ನಾಟಿ ಬೆಂಡೆ ನೋಡಿ.
ಇದು ಇದು ನಂಗೆ ಸಖತ್ ಇಷ್ಟ ಆಯ್ತು. ಇದು 2 ಪೀಸ್ ಸೆಟ್ಟು.
ಎಷ್ಟು ಪುಟಾಣಿ ಇದು.
ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇದು ಹಬ್ಬದ ಶಾಪಿಂಗು. ಮತ್ತು ಸರ ತಗೊಂಡಿದ್ದೀನಿ,
ನಂಗೇನು ಕೊಡೋದಂಗೆ
ಎಷ್ಟಿತ್ತು ನೋಡು.
ಇಯರಿಂಗ್ಸು, ಆಮೇಲೆ ಏನೇನೋ ತಗೊಂಡಿದ್ದೀನಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ, ಓಕೆನಾ? ಇಲ್ಲಾಂದ್ರೆ ಹಬ್ಬದ ದಿವಸ ಹಾಕೊಂಡು ತೋರಿಸ್ತೀನಿ. ಎಲ್ಲ ಪ್ಯಾಕ್ ಮಾಡಿ ಫುಲ್ ಎಲ್ಲ ನೆನೆ ಧೂಳು ಹೊಡೆದು ಮನೆಯೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಸೊ ಹಂಗಾಗಿ ಎಲ್ಲ ಪ್ಯಾಕ್ ಮಾಡಲ್ಲಿ ಇಟ್ಟಿದ್ದೀನಿ.
ಹಾ.
ಸೊ ಹಂಗಾಗಿ ತೆಗಿಯೋಕ್ಕಾಗ್ತಿಲ್ಲ. ಇಷ್ಟು ಶಾಪಿಂಗ್ ಇಷ್ಟು. ಅಯ್ಯೋ, ಎಲ್ಲ ಬಿದ್ದೋಯ್ತು ಗೈಸ್. ಇವಾಗ ಹೋಗಿ ಎಲ್ಲ ಇದನ್ನು ಸ್ಟಿಚಿಂಗಿಗೆ ಕೊಟ್ಬಿಟ್ಟು ಬರೋಣ, ಓಕೆನಾ? ಇವಾಗ ಏನು ಅಂತ ಅಂದರೆ ವರ್ಷಕ್ಕೊಂದೇ ಹಬ್ಬ, ಸೊ ಹಂಗಾಗಿ ಶಾಪಿಂಗ್ ಮಾಡ್ತೀವಿ ಜಾಸ್ತಿ. ಮತ್ತು ಯಾವಾಗಲೂ ಆಲ್ಮೋಸ್ಟ್ ತಗೋತಾ ಇರ್ತೀವಿ, ಬಟ್ಟೆನೂ ಇಲ್ಲ ಅನ್ನೋ ಥರ ಇಲ್ಲ. ಬಟ್ ಹಬ್ಬಕ್ಕೆ ಅಂತ ಸ್ಪೆಷಲ್ ಇರುತ್ತಲ್ಲ, ನಾವು ಎಷ್ಟೇ ಬಟ್ಟೆ ತಗೊಂಡ್ರು ಹಬ್ಬಕ್ಕೆ ಅಂತ ಬಟ್ಟೆ ತಗೋತೀವಲ್ಲ, ಸೊ ಹಂಗಾಗಿ ಅದು ಸ್ಪೆಷಲ್ ಅಂತ ಅನ್ನಿಸ್ಕೊಳುತ್ತೆ. ನನಗೂ 3 ಡ್ರೆಸ್ ಆಯಿತು. ನಮ್ಮ ಅಮ್ಮಂಗೆ ನೋಡಿ ಎಷ್ಟೊಂದು ಸ್ಯಾರಿಗಳಿದೆ. ನನ್ನ ಮಗಳಿಗಂತೂ ಆಗ್ತಿರೋ ತುಂಬ ಇದೆ ಗೈಸ್. ಅದಕ್ಕೇ ಆ ಥರ ಮಧುರ ಕೊಟ್ಟಿರೋದನ್ನು ಹಾಕ್ತಾಯಿದ್ದೀನಿ. ಆದರೆ ಮಧುರ ಕೊಟ್ಟಿರೋ ಸೀರೆ ನಮ್ಮ ಅಮ್ಮಗೆ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಅಮ್ಮಗೆ ಹೊಲಿಸ್ತಿದ್ದೀನಿ. ಅದ್ರಿಬ್ಬರು ಆಲ್ಟರ್ನೇಟ್ ಇಬ್ಬರು ಹಾಕೋಬೋದು ಅದನ್ನು. ಅಂದರೆ ಅದ್ರ ಮ್ಯಾಚಿಂಗ್ ಸ್ವಲ್ಪ ನಿಯರೆಸ್ಟ್ ಬ್ಲೌಸ್ ಇದೆ, ಸೊ ಹಂಗಾಗಿ ಅದನ್ನು ನಾನು ಹಾಕೋಬೋದು. ಅದಕ್ಕೆ ಅಮ್ಮನ ಅದನ್ನು ಹಬ್ಬದ ದಿವಸ ಹಾಕ ಅಂದ್ಬಿಟ್ಟು ಇವಾಗ ಹೊಲೆ ಕೊಡೋಕೆ ಹೋಯ್ತಾ ಇದ್ದೀನಿ. ಅದಕ್ಕೆ ಇವೆಲ್ಲ ಕೊಟ್ಬಿಟ್ರೆ ನಮ್ಗೆ ಯಾವಾಗ ಬೇಕಾವಾಗ ಹಬ್ಬದ ದಿವಸ ತಲೆನೋವಿರಲ್ಲ, ಹೊಲ್ದ್ಬಿಟ್ಟು ಕೊಟ್ಬಿಡ್ತಾರೆ. ಇವೆಲ್ಲ ಮನೆ ಹತ್ರ ಹಾಕೋಣ ಸೀರೆ ನಮ್ಮ ಅಮ್ಮಂದು. ಇವೆಲ್ಲ ಹೊಲಿಸ್ಕೊಬಂದು ಇಡ್ತೀನಿ. ಇದು ನೋಡಿರ್ತೀರ ಅನಿಸುತ್ತೆ ನನ್ನ ವೀಡಿಯೋ ನೋಡಿದ್ದರು. ಸಖತ್ತಾಗಿದೆ, ಚೆನ್ನಾಗಿದೆ ನೋಡಿ ಅಲ್ಲ. ಬ್ಲೂ ಕಲರ್ ಬಾರ್ಡ್ರು ಚೆನ್ನಾಗಿದೆ. ಬಟ್ ಆದರೆ ಇದು ನಾನೇ ಹೊಲಿಸ್ಕೊಳ್ಳೋಣ ಅಂತಿದ್ದೆ. ಬಟ್ ನಮ್ಮ ಅಮ್ಮಗೆ ಇದು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು, ಚೆನ್ನಾಗೈತೆ ಚೆನ್ನಾಗೈತೆ ಅಂತಿದ್ರು. ಅದಕ್ಕೆ ನಮ್ಮಮ್ಮ ಬೇಡ ನೀನೇ ಹೊಲಿಸ್ಕೊಂಡು, ಬಟ್ ಆದರೂ ಇಬ್ಬರು ಹಾಕೋಬೋದು. ನನ್ನ ಹತ್ರ ಸ್ವಲ್ಪ ನಿಯರೆಸ್ಟ್ ಬ್ಲೌಸ್ ತಗೊಂಡ್ರೆ ಹಾಕೋಬೋದು.
ಬೇಡ ಬೆಂಡೆಕಾಯಿ
ಸೊ ಹಂಗಾಗಿ ಇದನ್ನು ಅಮ್ಮಗೆ ಹೊಲಿಸ್ತಾ ಇದ್ದೀನಿ. ಒಂದು ಬೇಜಾರು ಮಾಡ್ಕೊಬೇಡ, ಅಮ್ಮಗೆ ಹೊಲಿಸ್ತೀನಿ ಅಂತ ನಾನು ಹುಡ್ಕೋತೀನಿ.
ಅರ್ಧ 30.
ಓಕೆ, ನಮ್ಮ ಅಮ್ಮಂಗೆ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಈ ಸೀರೆನೂ ತುಂಬ ಚೆನ್ನಾಗಿದೆ, ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಯಿತು.
ಎಷ್ಟೈತೆ? ಬೇಗ ಬರ್ತದೆ
ಇದರಲ್ಲಿ ನನಗೆ ಮೆರೂನ್ ಬೇಕಿತ್ತು, ಚೆನ್ನಾಗಿದೆ ಈ ಕಲರನ್ನು ನೋಡಿ.
ಆಯ್ತು ಆಯ್ತು ಆಯ್ತು.
ಬಾಕ್ಸ್ ಬಾಕ್ಸ್ ಇವಾಗ ಟ್ರೆಂಡಿಂಗ್ ಇದೆಯಲ್ಲ ಆ ಥರ ಇದು ಚೆನ್ನಾಗಿದೆ. ಬಟ್ ನನ್ನ ಮಗಳದ್ದು ಕ್ಯೂಟಾಗಿ ಕಾಣಿಸುತ್ತೆ. ಹಬ್ಬದ ದಿವಸ ತೋರಿಸ್ತೀನಿ ಯಾವ ಬಟ್ಟೆ ಹಾಕ್ತೀನಿ ಅಂತ.
ನೀರನ್ನೇ ತುಂಬಿಟ್ಟಾಳು.
ಸೊ ಓಕೆನಾ, ಇವಾಗ ಹೋಗಿ ಟೈಲರಿಗೆ ಹೊಲಿಯೋಕ್ಕೆ ಕೊಟ್ಬಿಟ್ಟು ಬರೀ ಬೆಂಡೆಕಾಯಿ ತಗೊಂಡು ತೊಂಡೆ ಇದು ತಗೊಂಡ ಮಗಳ ಕೈಯ ಕೊಟ್ಬಿಟ್ಟು ಬಂದ್ಬಿಡು.
ಹಾಂ
ಹಂಗಾರೆ ಈ ಸೀರೆ ಬೇಡವಮ್ಮ, ಈ ಸೀರೆ ಬೇಡ ಹೊಲ್ಸೋದು.
ಹಾಂ ಒಂದೇ ಸತಿ ದುಡ್ಡು ಯಾಕೆ?
ಓಕೆ, ಇಲ್ಲ 6-7 ಸೀರೆ ಆಯ್ತು. ಈ ಸೀರೆ ಇನ್ನೊಂದ್ಸಲ ಹೊಲಿಸ್ತೀವಿ ಗೈಸ್. ಈ ಸೀರೆ ಇಲ್ಲೇ ಇದೆ. ಇವೆರಡು ಕೊಡಲಾ?
ನಮ್ಮನೇಲಿ ಗೌಡ್ರು ಬೆಂಡೆಕಾಯಿ ತಿನ್ನಕಲ್ಲ.
ಇವೆರಡು ಸೀರೆ.
ಬೆಂಡೆಕಾಯಿ ತಿನ್ನಲ್ವಾ?
ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನೋಡಿ, ಇದಿಷ್ಟು ಹಬ್ಬದ ಸೀರೆ ಶಾಪಿಂಗು, ನನಗೊಂದು 3 ಡ್ರೆಸ್ಸು, ನನ್ನ ಮಗಳು ನನ್ನ ಇದು.
ಹಾಂ,
ಓಕೆ, ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ?
ಟಮಾಟೆ ಗೌಡ್ರು.
ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋ ತುಂಬ ಹೃದಯದ ಧನ್ಯವಾದಗಳು.
ಸೊಪ್ಪು ಸೊಪ್ಪು ಬೇಡವಾ?
ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಅದು ಇಯರಿಂಗ್ಸು ಮತ್ತು ಸರ ಎಲ್ಲ ತೊಗೊಂಡಿದ್ದೆ, ಬಟ್ ಅದು ತೋರ್ಸೋಕ್ಕಾಗ್ತಿಲ್ಲ. ಬಟ್ ಅದನ್ನು ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ಗೈಸ್ ನಿಮಗೆ.
ಸರಿ, ಬರುತ್ತೆ.
ಹಬ್ಬದ ದಿವಸ ವ್ಲಾಗ್ ಮಾಡ್ತೀನಲ್ಲ ಅವಾಗ ತೋರಿಸ್ತೀನಿ. ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ, ಧೂಳು ಗುಡಿಸಿದ್ದಲ್ಲ, ಸೊ ಹಂಗಾಗಿ ತೆಗಿಯೋಕ್ಕಾಗ್ತಿಲ್ಲ ಅಷ್ಟೇ, ಬಟ್ ತೋರಿಸ್ತೀನಿ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ನೀವು ಮಾತ್ರ ನಾವು ಮರೆಯೋಕ್ಕಲ್ಲ.
ಸರಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ರೆ ತುಂಬ thanks.
ನೀವು ಮಾತ್ರ ನಾವು ಮರೆಯೋಕ್ಕಲ್ಲ.
ಹಾಂ,
ವಿಡಿಯೋ ಇಷ್ಟ ಆಯಿತು ಅನ್ನೋದು ಲೈಕ್ ಕೊಡೋದನ್ನ ಮರಿಬೇಡಿ. ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗೋಣ. Okay, bye.
ಒಂದು ಕ್ಯಾರೆಟ್ ಅಂತ ಕೊಡಿ ಹೋಗಿ ತಿಂತ ಕ್ಯಾರೆಟ್.
ಕೊಟ್ಟೆಲ್ಲವ.